ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ಎಲ್ಲವನ್ನು ಅಚ್ಚುಕಟ್ಟಾಗಿ ಸರಿಯಾಗಿ ಮಾಡುವವರೇ, ಎಲ್ಲವನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡುವವರೇ? ಹಾಗಿದ್ದರೆ ನೀವು ಕನ್ಯಾ ರಾಶಿಯವರಾಗಿರಬಹುದು. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಕನ್ಯಾ ರಾಶಿಯವರು ಪ್ರೀತಿ, ಸ್ನೇಹ ಮತ್ತು ಮದುವೆಯಲ್ಲಿ ಬೇರೆ ಯಾವ ರಾಶಿಗಳ ಜೊತೆ ಹೇಗೆ ಹೊಂದಿಕೊಳ್ಳುತ್ತಾರೆ ಅಂತ ನೋಡೋಣ. ಅವರ ಸ್ವಭಾವ, ಅವರ ಆಲೋಚನೆಗಳು ಬೇರೆಯವರ ಜೊತೆ ಹೇಗೆ ಹೊಂದೊಯ್ಯುತ್ತೆ, ಯಾವ ರಾಶಿಗಳು ಕನ್ಯಾ ರಾಶಿಯವರ ವಿವರಗಳಿಗೆ ಗಮನ ಕೊಡುವವರಾಗಿರ್ತಾರೆ, ಇವೆಲ್ಲವನ್ನು ಸರಳವಾಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲದಕ್ಕಿಂತ ಮೊದಲು ಕನ್ಯಾ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂತ ನೋಡೋಣ. ಕನ್ಯಾ ರಾಶಿಯವರು ಭೂಮಿಯ ಗುಣ ಇರುವವರಾಗಿರ್ತಾರೆ. ಇವರು ಬುದ್ಧಿವಂತರು, ಅಚ್ಚುಕಟ್ಟಾಗಿರ್ತಾರೆ ಮತ್ತು ಸಣ್ಣ ವಿಷಯಗಳಿಗೂ ಹೆಚ್ಚು ಗಮನ ಕೊಡುವವರಾಗಿರ್ತಾರೆ. ನಮ್ಮ ಜೀವನವನ್ನು, ತಮ್ಮ ಸುತ್ತಮುತ್ತಲಿನವರ ಜೀವನವನ್ನು ಚೆನ್ನಾಗಿ ಸುಧಾರಣೆ ಮಾಡಲು ಪ್ರಯತ್ನಿಸುತ್ತಾರೆ. ಇವರ ಒಳ್ಳೆಯ ಸಲಹೆ ಕೊಡುತ್ತಾರೆ ಮತ್ತು ಸಹಾಯ ಮಾಡಲು ಯಾವಾಗಲೂ ತಯಾರಾಗಿರುತ್ತಾರೆ. ಆದರೆ ಇವರು ಕೆಲವೊಮ್ಮೆ ತುಂಬ ವಿಮರ್ಶೆ ಮಾಡುವವರು, ತಮ್ಮ ಬಗ್ಗೆ ಮತ್ತು ಬೇರೆಯವರ ಬಗ್ಗೆ ಕೂಡ. ಚಿಕ್ಕ ವಿಷಯಗಳಿಗೂ ಹೆಚ್ಚು ಯೋಚನೆ ಮಾಡುವವರಾಗಿರ್ತಾರೆ ಮತ್ತು ಎಲ್ಲವೂ ಪರಿಪೂರ್ಣವಾಗಿರಬೇಕು ಅಂತ ಅಂದುಕೊಳ್ಳುವವರಾಗಿರ್ತಾರೆ. ಅವರು ಈ ಗುಣಗಳು ಸಂಬಂಧ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಈಗ ನೋಡೋಣ. ಇವಾಗ ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚು ಹೊಂದಾಣಿಕೆಯಾಗೋ ರಾಶಿಗಳು ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೆಯ ರಾಶಿ ಬಂದು ವೃಷಭ ರಾಶಿ. ಕನ್ಯಾ ಮತ್ತು ವೃಷಭ ಇಬ್ಬರು ಭೂಮಿಯ ಗುಣ ಇರುವ ರಾಶಿಗಳಾಗಿರ್ತಾರೆ. ಇವರ ನಡುವೆ ತುಂಬ ಒಳ್ಳೆಯ ಹೊಂದಾಣಿಕೆ ಇರುತ್ತೆ. ವೃಷಭ ರಾಶಿಯವರ ಸ್ಥಿರತೆ ಮತ್ತು ಸರಿಯಾಗಿರುವಿಕೆ ಕನ್ಯಾ ರಾಶಿಯವರ ಅಚ್ಚುಕಟ್ಟಾದ ಸ್ವಭಾವಕ್ಕೆ ತುಂಬ ಚೆನ್ನಾಗಿ ಹೊಂದುತ್ತೆ. ಕನ್ಯಾ ರಾಶಿಯವರು ವೃಷಭ ರಾಶಿಯವರ ತಾಳ್ಮೆ ಮತ್ತು ಗಟ್ಟಿಯಾದ ಪ್ರೀತಿಯನ್ನು ಇಷ್ಟಪಡುತ್ತಾರೆ. ಇವರ ಪ್ರೀತಿ, ಸ್ನೇಹ ಮತ್ತು ಮದುವೆ ತುಂಬ ಗಟ್ಟಿಯಾಗಿ ಮತ್ತು ಶಾಂತಿಯಿಂದ ಇರುತ್ತೆ. ಮನೆ ಮತ್ತು ಕುಟುಂಬಕ್ಕೆ ಇಬ್ಬರು ಒಂದೇ ರೀತಿ ಮುಖ್ಯವಾಗಿರುತ್ತಾರೆ. ಎರಡನೆಯ ರಾಶಿ ಬಂದು ಮಕರ ರಾಶಿ. ಕನ್ಯಾ ಮತ್ತು ಮಕರ ಇವರದ್ದು ಕೂಡ ಭೂಮಿಯ ಗುಣ ಇರುವ ಒಳ್ಳೆಯ ಹೊಂದಾಣಿಕೆ. ಇಬ್ಬರು ಹೆಚ್ಚು ಕೆಲಸ ಮಾಡುವವರು, ಗುರಿ ಇಟ್ಟುಕೊಂಡು ಕೆಲಸ ಮಾಡುವವರು ಮತ್ತು ಅದಕ್ಕೆ ಬದ್ಧರಾಗಿರುವವರು. ಕನ್ಯಾ ರಾಶಿಯವರ ಯೋಜನೆ ಮತ್ತು ಮಕರ ರಾಶಿಯವರ ಶಿಸ್ತು ಒಟ್ಟಾಗಿ ಉತ್ತಮ ಯಶಸ್ಸನ್ನು ತರುತ್ತೆ. ಇವರ ಸಂಬಂಧ ತುಂಬ ಸರಿಯಾಗಿ, ವಿಶ್ವಾಸದಿಂದ ಮತ್ತು ತುಂಬ ಕಾಲ ಗಟ್ಟಿಯಾಗಿ ಇರುತ್ತೆ. ಒಬ್ಬರಿಗೊಬ್ಬರು ಕೆಲಸವನ್ನು ಗೌರವಿಸುತ್ತಾರೆ. ಇನ್ನು ಮೂರನೆಯ ರಾಶಿ ಬಂದು ಕರ್ಕಾಟಕ ರಾಶಿ. ಕನ್ಯಾ ಮತ್ತು ಕರ್ಕಾಟಕ ಇವರದ್ದು ಕಾಳಜಿ ಮಾಡುವ ಮತ್ತು ಒಬ್ಬರಿಗೊಬ್ಬರು ನೋಡಿಕೊಳ್ಳುವ ಸಂಬಂಧ ಆಗಿರುತ್ತೆ. ಕರ್ಕಾಟಕ ರಾಶಿಯವರು ಭಾವನಾತ್ಮಕವಾಗಿ ಕಾಳಜಿ ಮತ್ತು ಸುರಕ್ಷತೆಯನ್ನು ಬಯಸುತ್ತಾರೆ. ಕನ್ಯಾ ರಾಶಿಯವರು ಸರಿಯಾದ ಬೆಂಬಲ ಮತ್ತು ಅಚ್ಚುಕಟ್ಟಾದ ಜೀವನವನ್ನು ನೀಡುತ್ತಾರೆ. ಕನ್ಯಾ ರಾಶಿಯವರು ಕರ್ಕಾಟಕ ರಾಶಿಯವರ ಸೂಕ್ಷ್ಮಕತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ ಇವರ ಸಂಬಂಧ ತುಂಬ ವಿಶ್ವಾಸ ಮತ್ತು ಭದ್ರತೆಯನ್ನು ಹೊಂದಿರುತ್ತೆ. ಇನ್ನು ನಾಲ್ಕನೆಯ ರಾಶಿ ಬಂದು vrischika ರಾಶಿ. kanya ಮತ್ತು vrischika ಇವರದ್ದು ಆಳವಾದ ಮತ್ತು ಬಲವಾದ ಹೊಂದಾಣಿಕೆ. kanya ರಾಶಿಯವರ ಬುದ್ಧಿವಂತಿಕೆ vrischika ರಾಶಿಯವರ ರಹಸ್ಯಗಳನ್ನು ತಿಳಿಯಲು ಸಹಾಯ ಮಾಡುತ್ತೆ. ಇಬ್ಬರು ವಿಶ್ವಾಸದಿಂದ ಇರುತ್ತಾರೆ ಮತ್ತು ನಂಬಿಕೆಗೆ ಯೋಗ್ಯರು. ಒಬ್ಬರಿಗೊಬ್ಬರು ಭಾವನೆಗಳನ್ನು ಅರ್ಥ ಮಾಡಿಕೊಂಡರೆ ಇವರ ಸಂಬಂಧ ತುಂಬ ಗಟ್ಟಿಯಾಗಿರುತ್ತೆ. ಇವಾಗ kanya ರಾಶಿಯವರಿಗೆ ಒಂದು ಕೇವಲ ಒಳ್ಳೆಯ ಹೊಂದಾಣಿಕೆ ಆಗೋದು ಯಾವುದು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೆಯ ರಾಶಿ ಬಂದು ಮೀನರಾಶಿ. kanya ಮತ್ತು ಮೀನ ಇವರು ವಿರುದ್ಧ ಸ್ವಭಾವದ ಆಕರ್ಷಣೆಯ ಸಂಬಂಧ. kanya ರಾಶಿಯವರು ಸರಿಯಾಗಿ ವಾಸ್ತವದಲ್ಲಿ ಇದ್ದರೆ ಮೀನರಾಶಿಯವರು ಕನಸುಗಳ ಜಗತ್ತಿನಲ್ಲಿ ಇರುತ್ತಾರೆ. kanya ರಾಶಿಯವರು ಮೀನರಾಶಿಯವರನ್ನು ವಾಸ್ತವಕ್ಕೆ ತಂದರೆ ಮೀನರಾಶಿಯವರು kanya ರಾಶಿಯವರಲ್ಲಿ ಭಾವನಾತ್ಮಕತೆಯನ್ನು ಮತ್ತು ಕಲಾಗುಣಗಳನ್ನು ಹೆಚ್ಚಿಸುತ್ತಾರೆ. ಒಬ್ಬರಿಗೊಬ್ಬರ ವ್ಯತ್ಯಾಸಗಳನ್ನು ಗೌರವಿಸಿ ಸಮತೋಲನ ಕಾಪಾಡಿಕೊಂಡರೆ ಉತ್ತಮ ಹೊಂದಾಣಿಕೆ ಸಾಧ್ಯ. ಇನ್ನು ಎರಡನೆಯ ರಾಶಿ ಬಂದು ಸಿಂಹರಾಶಿ. kanya ಮತ್ತು ಸಿಂಹ. ಸಿಂಹರಾಶಿಯವರ ಆತ್ಮವಿಶ್ವಾಸ ಮತ್ತು ಆಕರ್ಷಕ ಸ್ವಭಾವ kanya ರಾಶಿಯವರನ್ನು ಸೆಳೆಯುತ್ತೆ. kanya ರಾಶಿಯವರು ಸಿಂಹರಾಶಿಯವರಿಗೆ ಸರಿಯಾದ ಸಲಹೆ ಮತ್ತು ಅಚ್ಚುಕಟ್ಟಾದ ಬೆಂಬಲವನ್ನು ಕೊಡಬಹುದು. ಸಿಂಹರಾಶಿಯವರ ದೊಡ್ಡತನ ಮತ್ತು kanya ರಾಶಿಯವರ ವಿಮರ್ಶೆ ಕೆಲವೊಮ್ಮೆ ಕಷ್ಟ ತರಬಹುದು. ಆದರೆ ಒಬ್ಬರಿಗೊಬ್ಬರು ಗುಣಗಳನ್ನು ಇಷ್ಟಪಟ್ಟರೆ ಒಳ್ಳೆಯ ಸಂಬಂಧ ಬೆಳೆಯುತ್ತೆ. ಇನ್ನು kanya ರಾಶಿಯವರಿಗೆ ಒಂದು ಕಷ್ಟದ ಹೊಂದಾಣಿಕೆ, ಪ್ರಯತ್ನ ಮತ್ತು ಅರ್ಥ ಮಾಡಿಕೊಳ್ಳುವಿಕೆ ಬೇಕು ಆಗಿರುವ ರಾಶಿಗಳು ಯಾವುದು ಅಂತ ನೋಡೋದಾದರೆ, ಮೊದಲನೆಯ ರಾಶಿ ಬಂದು ಮೇಷರಾಶಿ. kanya ಮತ್ತು ಮೇಷ. ಮೇಷರಾಶಿಯವರ ಆತುರ ಮತ್ತು kanya ರಾಶಿಯವರ ವಿಮರ್ಶೆ ಹೊಂದಾಣಿಕೆ ಕಷ್ಟ ತರುತ್ತೆ. kanya ರಾಶಿಯವರು ಸಣ್ಣ ವಿಷಯಗಳಿಗೂ ಹೆಚ್ಚು ಗಮನ ಕೊಟ್ಟರೆ ಮೇಷರಾಶಿಯವರು ದೊಡ್ಡ ಕೆಲಸಗಳ ಕಡೆ ಗಮನ ಕೊಡುತ್ತಾರೆ. ಮೇಷರಾಶಿಯವರ ಅಚ್ಚುಕಟ್ಟಾಗಿ ಇಲ್ಲದಿರುವುದು kanya ರಾಶಿಯವರಿಗೆ ಕಿರಿಕಿರಿ ಉಂಟು ಮಾಡಬಹುದು. ಒಬ್ಬರಿಗೊಬ್ಬರು ವ್ಯತ್ಯಾಸಗಳನ್ನು ಗೌರವಿಸಿ ತುಂಬ ತಾಳ್ಮೆ ಇರಬೇಕಾಗುತ್ತೆ. ಎರಡನೆಯ ರಾಶಿ ಬಂದು ಮಿಥುನ ರಾಶಿ. kanya ಮತ್ತು ಮಿಥುನ ಇಬ್ಬರು ಬುಧಗ್ರಹದ ಪ್ರಭಾವ ಇರುವ ರಾಶಿಗಳು. kanya ರಾಶಿಯವರು ಹೆಚ್ಚು ಸರಿಯಾಗಿ ಮತ್ತು ವಿವರಗಳಿಗೆ ಗಮನ ಕೊಟ್ಟರೆ ಮಿಥುನ ರಾಶಿಯವರು ವಿಶಾಲವಾಗಿ ಯೋಚಿಸುವವರು ಮತ್ತು ಅಸ್ಥಿರವಾಗಿರ್ತಾರೆ. ಮಿಥುನ ರಾಶಿಯವರ ಅಸ್ಥಿರತೆ ಮತ್ತು ಬದ್ಧತೆ ಇಲ್ಲದಿರುವುದು kanya ರಾಶಿಯವರಿಗೆ ಸುರಕ್ಷಿತ ಎನಿಸದೇ ಇರಬಹುದು. ಇವರ ಸಂಬಂಧದಲ್ಲಿ ಒಬ್ಬರಿಗೊಬ್ಬರ ವಿಮರ್ಶೆ ಮಾಡುವ ಗುಣ ಮತ್ತು ಬೇರೆ ಬೇರೆ ಜೀವನ ಶೈಲಿ ಕಷ್ಟ ತರಬಹುದು. ಮೂರನೆಯ ರಾಶಿ ಬಂದು ಧನುರಾಶಿ. kanya ಮತ್ತು ಧನು ಇವರ ನಡುವೆ ಜೀವನ ಶೈಲಿ ಮತ್ತು ಇಷ್ಟಗಳಲ್ಲಿ ವ್ಯತ್ಯಾಸಗಳು ಬರಬಹುದು. kanya ರಾಶಿಯವರ ಹೆಚ್ಚು ಸರಿಯಾಗಿ ಮತ್ತು ಯೋಜನೆ ಹಾಕಿಕೊಂಡು ಕೆಲಸ ಮಾಡುವವರಾದರೆ ಧನು ರಾಶಿಯವರು ಸಾಹಸ ಮತ್ತು ಸ್ವಾತಂತ್ರ್ಯವನ್ನು ಬಯಸುತ್ತಾರೆ.
ಧನುರಾಶಿಯವರು ನೇರ ಮಾತುಗಳು ಕನ್ಯಾ ರಾಶಿಯವರನ್ನು ನೋಯಿಸಬಹುದು. ತಾಳ್ಮೆ ಮತ್ತು ಹೊಂದಾಣಿಕೆ ತುಂಬ ಮುಖ್ಯ ಆಗಿರುತ್ತೆ. ಹಾಗೂ ಕನ್ಯಾ ರಾಶಿಯವರಿಗೆ ಒಂದು ಮಿಶ್ರ ಹೊಂದಾಣಿಕೆ ಆಗುವುದು ಯಾವುದು ರಾಶಿಗಳು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೆಯ ರಾಶಿ ಬಂದು ತುಲಾರಾಶಿ. ಕನ್ಯಾ ಮತ್ತು ತುಲಾ ಇಬ್ಬರು ಅಂದ ಮತ್ತು ಶಾಂತಿಯನ್ನು ಇಷ್ಟಪಡುತ್ತಾರೆ. ಕನ್ಯಾ ರಾಶಿಯವರು ಹೆಚ್ಚು ಅಚ್ಚುಕಟ್ಟಾಗಿ ಇರುತ್ತಾರೆ. ತುಲಾ ರಾಶಿಯವರು ಸಮತೋಲನವನ್ನು ಬಯಸುತ್ತಾರೆ. ಕನ್ಯಾ ರಾಶಿಯವರ ವಿಮರ್ಶೆ ಮತ್ತು ತುಲಾರಾಶಿಯವರ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವುದು ಕೆಲವೊಮ್ಮೆ ಸಣ್ಣ ಪುಟ್ಟ ಜಗಳಗಳಿಗೆ ಕಾರಣವಾಗಬಹುದು. ಆದರೆ ಇಬ್ಬರು ಶಾಂತಿಯುತ ಸಂಬಂಧಗಳನ್ನು ಬಯಸುವುದರಿಂದ ಹೊಂದಾಣಿಕೆ ಸಾಧ್ಯ ಆಗಿರುತ್ತೆ. ಎರಡನೆಯ ರಾಶಿ ಬಂದು ಕುಂಭರಾಶಿ. ಕನ್ಯಾ ಮತ್ತು ಕುಂಭ ಇವರದು ಬೇರೆ ಬೇರೆ ರೀತಿ ಯೋಚಿಸುವ ಹೊಂದಾಣಿಕೆ. ಕನ್ಯಾ ರಾಶಿಯವರು ಸರಿಯಾಗಿ ಮತ್ತು ಹಳೆಯ ವಿಚಾರಗಳನ್ನು ಇಷ್ಟಪಡುತ್ತಾರೆ. ಕುಂಭರಾಶಿಯವರು ಸ್ವತಂತ್ರ ಹಾಗೂ ಹೊಸ ವಿಚಾರಗಳನ್ನು ಇಷ್ಟಪಡುತ್ತಾರೆ. ಕುಂಭರಾಶಿಯವರು ಭಾವನಾತ್ಮಕವಾಗಿ ದೂರ ಇರುವುದು ಕನ್ಯಾ ರಾಶಿಯವರಿಗೆ ಕಷ್ಟವಾಗಬಹುದು. ಇವರ ನಡುವೆ ಅರ್ಥ ಮಾಡಿಕೊಳ್ಳುವಿಕೆ ಕಡಿಮೆ ಇರಬಹುದು, ಆದರೆ ಬುದ್ಧಿವಂತಿಕೆಯಲ್ಲಿ ಹೊಂದಾಣಿಕೆ ಸಾಧ್ಯ. ಮೂರನೆಯ ರಾಶಿ ಬಂದು ಕನ್ಯಾ ರಾಶಿ. ಇಬ್ಬರು ಕನ್ಯಾ ರಾಶಿಯವರು ಸೇರಿದರೆ ಸಂಬಂಧವು ತುಂಬ ಅಚ್ಚುಕಟ್ಟಾಗಿ ಮತ್ತು ಎಲ್ಲವನ್ನು ವಿಶ್ಲೇಷಣೆ ಮಾಡುವಂಥದ್ದು ಇರುತ್ತೆ. ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಇಬ್ಬರು ತುಂಬ ವಿಮರ್ಶೆ ಮಾಡುವುದರಿಂದ ಚಿಕ್ಕ ವಿಷಯಗಳಿಗೂ ಹೆಚ್ಚು ಯೋಚನೆ ಮಾಡುವ ಅಥವಾ ಪರಸ್ಪರ ವಿಮರ್ಶೆ ಮಾಡುವ ಸಾಧ್ಯತೆ ಇರುತ್ತೆ. ಒಬ್ಬರಿಗೊಬ್ಬರ ಬಗ್ಗೆ ಕಡಿಮೆ ವಿಮರ್ಶೆ ಮಾಡಿದರೆ ಉತ್ತಮ. ನೋಡಿದ್ರಲ್ಲ, ಕನ್ಯಾ ರಾಶಿಯವರ ಹೊಂದಾಣಿಕೆ ಬೇರೆ ಬೇರೆ ರಾಶಿಗಳ ಜೊತೆ ಹೇಗೆ ಇರುತ್ತೆ ಅಂತ. ಯಾವುದೇ ಸಂಬಂಧಕ್ಕೂ ಪ್ರೀತಿ, ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಒಬ್ಬರಿಗೊಬ್ಬರು ಗೌರವ ಕೊಡುವುದು ಮುಖ್ಯ. ಜ್ಯೋತಿಷ್ಯವು ಕೇವಲ ಒಂದು ದಾರಿ ತೋರಿಸುತ್ತೆ. ನಿಮ್ಮ ಪ್ರಯತ್ನ, ತಾಳ್ಮೆ ಮತ್ತು ಕಾಳಜಿಯೇ ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿ ಮಾಡಿಸುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.